ನೋಡ್ರಿ, ಹುಡುಗರು ಓದ್ಕೊಳಕತ್ತಾವು, ಬರ್ಯಾಕತ್ತಾರ. ಅರ್ಮುರ್ದ ಬರೆಯುವುದು, ಅರ್ಮುರ್ದ ಓದುದು, ಬರೇ ಜಗಳಾಡುದು.
ಅದಕ್ಕ ಇದು ಗೊತ್ತಿಲ್ಲ, ಇದು ಗೊತ್ತಿಲ್ಲ. ಹುಡ್ಕೋಬೇಕ.
ಬರೇ ಇಬ್ರು ಅಣ್ಣ ತಮ್ಮ ಜಗಳಾಡ್ದ ಜಗಳಾಡ್ದ, ಅದು ಬೇಕು ಇದು ಬೇಕು ಅನ್ನೋದು. ಈ ಸಣ್ಣ ಚೋಟ್ಯಾ ಮರಿ ಐತ್ರಿ ಇದು, ಕೆಟ್ಟ ಜಗಳ ಗಂಟ ಐತಿ. ಏನು ಜಗಳ ಆಡ್ತೀರಿವಪ್ಪ ನೀವು? ಓದ್ಕೋದು ಬರ್ಕೋದು ಬಿಟ್ಟ ಬರೇ ಜಗಳಾಡೋದು. ಬರ್ಕೋರಿನ್ ಸಾಕು. ಏನು ಬರ್ಕೋತ್ರೆ ಏನು ಓದ್ಕೋತ್ರೆ? ನೋಡ್ರಿ, ಎಷ್ಟು ಬುಕ್ ಅದಾವು, ಬರೀ ಓದ್ಕೋದು ಬರ್ಕೋದು. ಅವ್ರಿಗೆ ಆಟ ಆಡಕ್ಕೆ ಒಟ್ಟು ಟೈಮ ಸಿಗೋದಿಲ್ಲ, ಬರೀ ಬರೆಯುವುದ ಬರೆಯುವುದ. ಇವ Gagan ರೀ, ಫೋರ್ತ್ ಸ್ಟ್ಯಾಂಡರ್ಡ್. ಇವ Manoj UKG. ಹೆಂಗೆ ಬರೆಯತ್ತ ನೋಡ್ರಿ ಇವ ಕುತ್ಕೊಂಡು. ಚೋಟ್ಯಾ, ಓ ಚೋಟ್ಯಾ, ಹಲ್ಯ ಏನು ತಪ್ಪಿದೆಪ್ಪ?
ಎಲ್ಲ ತಪ್ಪಿ.
ಎಲ್ಲ ತಪ್ಪಿದೆ. ಅಳಗ್ಸೋದು, ತಪ್ಪೋದು, ತಪ್ಸೋದು, ಬರೋದಾ? ಸೀದಾ ಕುಂದ್ರಬೇಕು. ಅಳಗ್ಸೋದು, ಬರೆಯುವುದು. ನಾವು ಎಷ್ಟು ಹೇಳಿದ್ರು ಓದ್ತಿದ್ದಿಲ್ಲ. ಸ್ಕೂಲಿಗೆ ಹಚ್ಚೋಣ ಎಲ್ಲ ತಾಮ ಬರೆಯೋದು ಓದೋದು ಮಾಡಾಕತ್ತಾರ. ಇವ Gagan ರೀ, ಫೋರ್ತ್ ಸ್ಟ್ಯಾಂಡರ್ಡ್ ಅದಾನ. ಇವಟ ಸೈಲೆಂಟ್ ಅದಾನ್ರಿ ಇವ. ಬರೆಯುವುದು ಓದೋದು ಮಾಡ್ತಾನ. ಬರೇ ಇಬ್ರು ಜಗಳಾಡ್ದ ಜಗಳಾಡ್ದಾರಿ. ಏನ ಇವ ಚೋಟ್ಯಾ ಭಾಳ ಬೆರಿಕದನ್ರಿ ಇವ.
ಯಾವ ಸ್ಕೂಲ್ ಗಗನ್ನಿಂದ?
ಗೋಬಲ.
ಗ್ಲೋಬಲ. ನಿಂದ Manoj?
ಆಲ್.
ರಾಯಲ್ಲ. ಚಲೋ ಹೇಳ್ತಾರ ಅಭ್ಯಾಸ? ಗಗನ್ನಿಂದ? ಚಲೋ ಹೇಳ್ತಾರ? ಹೋಮ್ವರ್ಕ್ ಭಾಳ ಕೊಡ್ತಾರ? ಬರ್ಕೋರಪ್ಪ, ಶಾನೆ ಯಾರು, ಬರೀ ಇಬ್ರು ಜಗಳಾಡಬೇಡ್ರಿ. ಏನ? Manoj. ಎಲ್ಲರಿಗೂ ನಮಸ್ಕಾರ ರೀ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಫಾಲೋ ರೀ.